Hi, hello, welcome to Education Munnade YouTube channel. ಈ ದಿನ district level SSLC paper ನೋಡ್ತಾ ಹೋಗೋಣ. ನಿಮಗೆ ಆಲ್ರೆಡಿ ಗೊತ್ತಿದೆ ಯಾವ್ಯಾವ ಪೇಪರ್ಸ್ ಎಷ್ಟು ಇಂಪಾರ್ಟೆಂಟು ಅಂತಕ್ಕಂಥದ್ದು. ಅದೇ ಆಧಾರದ ಮೇಲೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋದು. ಇಲ್ಲಿ ನೋಡಿ, maths ಗೆ ಸಂಬಂಧಪಟ್ಟಂಗೆ ಇದು, ಯಾಕೆಂದರೆ ಮೊನ್ನೆ ತಾನೇ ನಡೆದಿರ್ತಕ್ಕಂಥ district level paper ಇದು ಹೇಗಿದೆ ಅಂತಂದರೆ ಆಲ್ಮೋಸ್ಟ್ ಆಲ್ ಸ್ವಲ್ಪ 80ಗೆ 80 ಕ್ರಾಸ್ ಆಗಲೇಬೇಕು, ತೆಗಿಲೇಬೇಕು ಅಂತಕ್ಕಂಥ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ question paper ಇದೆಯಲ್ಲ, ಸ್ವಲ್ಪ ಟಫ್ ಆಗಿರ್ತಕ್ಕಂಥದ್ದು, ಇದು ಈಸಿ ಇಲ್ಲ. ಇದು ಯಾಕೆ ಅಂತಂದರೆ ಕೆಲವೊಂದು ಈಸಿ ಮೆಥಡ್ ಬೇಕಾಗಿರ್ತಕ್ಕಂಥದ್ದನ್ನು ನೇರವಾಗಿ ಕೇಳ್ತಕ್ಕಂಥ ಕ್ವಶನ್ನ ಸ್ವಲ್ಪ ಅದಲು ಬದಲು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನೀವು ಇದನ್ನು ರೆಫರ್ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ question paper. ಇದನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಫಸ್ಟ್ question ನೋಡೋಣ. First question, if a quadratic equation has two real and equal roots, ನೋಡಿ ಇಫ್ ಕೇಳಿದರೆ then the possible value of the its discriminant delta is equal to 0 ಆಗುತ್ತೆ, ಹೌದಲ್ವಾ? ಈಕ್ವಲ್ ರೂಟ್ಸ್ ಅಂತ ಬಂದಿದೆ ಅಂತಂದರೆ delta is equal to 0. Next question ನೋಡೋಣ. In the given triangle ABC is equal to 90 degree and BD is perpendicular to the AC, then one pair of corresponding sides of triangle ABC and ABD is ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಟ್ರಯಾಂಗಲ್ಸನ್ನು ನಾವು ಇದನ್ನು ನಮ್ಮದೇ ಆಗಿರ್ತಕ್ಕಂಥ ಟ್ರಯಾಂಗಲ್ಸ್ ಇದರಲ್ಲಿ ಬರ್ಕೊಂಡ್ರೆ ಈಸಿ ಆಗುತ್ತೆ, ನಿಮಗೆ ಅರ್ಥ ಆಗೋಕ್ಕೆ ತುಂಬ ಈಸಿ ಆಗ್ತಾ ಹೋಗುತ್ತೆ. ಇದು ಫಸ್ಟ್ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಬರೆಯೋಣ. See what is given, ABC ಅಂತ ಕೊಟ್ಟಿದ್ದಾರೆ ಒಂದು. ಆಮೇಲೆ ನೆಕ್ಸ್ಟ್ ನೋಡಿ, ಈ ಟ್ರಯಾಂಗಲ್ಸ್ನ ನಾವೇನು ತೊಗೊಳ್ಬೇಕಂದ್ರೆ ಎ ಡಿ ಇಲ್ಲಿ ತೊಗೊಳ್ಬೇಕು, ಡಿ ಮತ್ತು ಇದು ಬಿ ಆಗುತ್ತೆ. ಇವಾಗ ಇದು ಸಿಮಿಲರ್ ಇರೋದ್ರಿಂದ ನಾವು ಯಾವುದಾದ್ರೂ ಇವಾಗ ಕಂಪೇರ್ ಮಾಡ್ತಾ ಹೋಗೋಣ. ಕರೆಸ್ಪಾಂಡಿಂಗ್ ಪೇರ್ಸ್ ನೋಡೋಣ. Corresponding pair first BC, BC is yes, BC ಕೊಟ್ಟಿದ್ರೆ BC is corresponding to BD, yes, correct, this is the right answer. ಅಂದರೆ see, this is the right answer ಆಗಿದೆ. ಅಂದರೆ ಇದು we have to say this is the right answer. Okay, next question ನೋಡೋಣ. If the system of linear equations 2x plus 3y is equal to 5 and 4x plus ky is equal to 10 has infinitely many solutions ಅಂತ ಹೇಳಿದೆ, find k value. Infinitely many solutions means what we have to take? See, condition, we have to write the condition first. A1 by a2 is equal to the b1 by b2 is equal to the c1 by c2, correct? ನೋಡಿ, infinitely many solutions means it is coincident lines ಅಂತ ಹೇಳ್ತಾ ಹೋಗ್ಬೋದು. Then a1 2 by 2 by 4 is equal to the 3 by k ಅಂತ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. 2k is equal to 4 into 3 will comes k is equal to 4 3 is at ಬರೀಬೋದು 12 ಅಂತ. ಓಕೆ, ಆದರೆ direct 2 1 2 2 then k is equal to 6. 6 is the right answer. See, that is option S, D is the right answer. ಯಾಕೆ 6 ಇದೆ ಆನ್ಸರ್, ಅದು ಡಿ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರವಾಗಿದೆ. ನೆಕ್ಸ್ಟ್ question ನೋಡೋಣ. If the probability of winning a game is 3/4, then the probability of losing ಅಥವಾ ಲಾಸಿಂಗ್ ಎ ಗೇಮ್ ಅಂತ ಕೇಳಿದ್ದಾರೆ. ನೋಡಿ, ಅಲ್ಲಿ ಇದು ನೋಡಿ 3 by 4 ಕೊಟ್ಟಿದೆ. 3 by 4 ಅಂದರೆ we have to take 1 by 4, that is the answer. Next question ನೋಡ್ತಾ ಹೋಗೋಣ. Next, the degree of the polynomial p of x x square minus 1 of x plus 1 is. ನೋಡಿ ಭಾಳ ಚೆನ್ನಾಗಿ ಕೇಳಿದರೆ, ಇವು ತುಂಬ ಚೆನ್ನಾಗಿದೆ question paper ಮಾತ್ರ ಎಕ್ಸಲೆಂಟ್ ಆಗಿದೆ ಇದು. ಇದನ್ನು ರೆಫರ್ ಮಾಡಿರಿ, ಭಾಳ ಚೆನ್ನಾಗಿ ನೀವು ಔಟ್ ಆಫ್ ಔಟ್ ತೆಗಿಬೋದು. ನೋಡಿ ಡಿಗ್ರಿ ಅಂತ ಕೇಳಿದರೆ ಇಲ್ಲಿ ಆಲ್ರೆಡಿ 2 ಇದೆ, ಆ 2 ಮತ್ತು ಇಲ್ಲಿ x to the power of 1 ಇರ್ತದೆ ಆಲ್ಮೋಸ್ಟ್ ಅಲ್ಲ. That's why we have to take 3 is the right answer. ಅಂದರೆ option D is the right answer, 3 correct answer, 3. Okay, next question ನೋಡೋಣ. Root 1 minus cos square A is equal to dash. ನೋಡಿ ಭಾಳ ಚೆನ್ನಾಗಿ ಕೇಳಿದ್ದಾರೆ. ಫಸ್ಟ್ ಐಡೆಂಟಿಟಿ ಇದು ನಿಮ್ಗೆ ಗೊತ್ತಿದೆ ಆಲ್ರೆಡಿ ಟ್ರಿಗ್ನೋಮೆಟ್ರಿಯಲ್ಲಿ. See 1 minus we can take here root ಒಳಗಡೆ ಇರ್ತಕ್ಕಂಥದ್ದು. ಅದಕ್ಕೆ ಏನು ಮಾಡಬೇಕಂದ್ರೆ we have to write here again, we can write root the what is the value sine square A ಅಂತ ಬರುತ್ತೆ, sine square A. Then square square root get cancel. What is the answer? Sine A is the answer. Where is that? That is S, that is C is the right answer. Okay, ನೋಡಿ ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಕೊಟ್ಟಿರ್ತಕ್ಕಂಥದ್ದು ಇದು. ನೆಕ್ಸ್ಟ್ ನೋಡಿ, excellent question. The exponent of a 2 in the prime factorisation of 240 is ಅಂತ ಕೇಳಿದ್ದಾರೆ. ಅಂದರೆ ಪವರ್ಸಲ್ಲಿ ಇದು 240ನ ನೀವು ಪವರ್ಸಲ್ಲಿ ಬರೆದಾಗ ಏನು ಬರುತ್ತೆ ಅಂತ ಕೇಳಿದ್ದಾರೆ. So I will take 240 ಅಲ್ವಾ, ನಾವು ಬೇಗ ಬೇಗ ಮಾಡ್ತಾನೆ ಹೋಗಬೇಕು. 2 ಇಂದ 2 1 2 2 0, ಮತ್ತು 2 ಇಂದ 2 6, ಓಕೆ ಅಗೇನ್ 2 ಇಂದ 2 3 ಹಾಕಿಲ್ಲ 0 ಹಾಕಂತ ಹೋಗಬೇಕು. 2 ಇಂದ 2 15, ಅಗೇನ್ 3 ಇಂದ 3 5 15, 5 1. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ 1 2 240 will be written as ಹೇಗೆ ಬರಿಬೋದು, 2 to the power of 4 into 2 2 3 into 5 ಆಗುತ್ತೆ. ಅವರು ಎಕ್ಸ್ಪೋನೆಂಟ್ಸ್ ಅಂತ ಹೇಳಿದ್ದಾರೆ. ಎಕ್ಸ್ಪೋನೆಂಟ್ಸ್ ಅಂದರೆ 2 ಪವರಲ್ಲಿ ಎಷ್ಟಿದೆ ಎಕ್ಸ್ಪೋನೆಂಟ್ಸ್ ಅಂತಕ್ಕಂಥದ್ದು ಹೇಳಿದ್ದಾರೆ. That is answer is 4 ಇದೆ. Option A is the right answer. ತುಂಬ ಚೆನ್ನಾಗಿದೆ ನೋಡಿ problem. Next, the value of x in the arithmetic progression ಇಲ್ಲೇ ಕೊಟ್ಟಿದ್ದಾರೆ. Value of x in the arithmetic progression ಅಂತ ಹೇಳಿದ್ದಾರೆ. ಇದು ಅಷ್ಟೇ, ಇದನ್ನು 2 ಮೆಥಡ್ಸಲ್ಲಿ ಮಾಡ್ಬೋದು. ಇಲ್ಲಿ ನಮಗೆ ಇಲ್ಲಿ ವೇರಿಯೇಷನ್ ನೋಡಿದ್ರೆ 3 ಅಂತ ಗೊತ್ತಾಗ್ಬಿಡುತ್ತೆ. 3 ಇರೋದ್ರಿಂದ ಡೈರೆಕ್ಟಾಗಿ ನಾವು option B is the right answer ಅಂತ ಬರೀಬೋದು. Option B is the right answer. ಹೇಗೆ ಬರುತ್ತೆ ಅಂತಕ್ಕಂಥ ತೋರಿಸ್ತಾ ಹೋಗ್ತೀನಿ ನೋಡಿ. ಎಕ್ಸ್ is ಏನು ಮಾಡಬೇಕಂದ್ರೆ 10 + 16 ಅಂತ ಡಿವೈಡ್ ಬೈ 2 ಮಾಡ್ತಾ ಹೋಗಿ, that is 26 by 2 ಆಗುತ್ತೆ. That is to 13. 13 is the right answer. Next question ನೋಡ್ತಾ ಹೋಗೋಣ. ನೋಡಿ ಅಗೇನ್ ಎಷ್ಟಿದ್ದಾವೆ, 8 ಇದ್ದಾವೆ, 1 ಮಾರ್ಕ್ಸ್ ಕ್ವಶನ್ಸು. ಅವನ್ನ ಬೇಗ ಬೇಗ ನೋಡ್ತಾ ಹೋಗೋಣ. ನೋಡಿ excellent question, again I will say it is very excellent question. First question ನೋಡೋಣ. See, 2 sin 2 theta is to root 3 ಅಂತ ಕೊಟ್ಟಿದ್ದಾರೆ. Find the value of theta ಅಥವಾ ಆ್ಯಂಗಲ್ ಥೀಟಾ ಅಂತ ಹೇಳೋಣ. See I will take here, ಇದನ್ನು ಹೇಗೆ ಬರೀಬೋದು, sin 2 theta is equal to root 3 by 2 ಅಂತ ಬರೀಬೋದು. ಇಲ್ಲಿ 2 ಥೀಟಾ ಇದೆ, ಡೈರೆಕ್ಟಾಗಿ ನಾವು ವ್ಯಾಲ್ಯೂಸ್ ಹಾಕೋಕ್ಕೆ ಬರಲ್ಲ ಥೀಟಾಗೆ. ಅದಕ್ಕೆ ಏನು ಮಾಡೋಣ, ಸೈನ್ 2 theta is equal to sine root 3 by 2 ಅಂದರೆ 60 ಡಿಗ್ರಿ ಆಗುತ್ತೆ. ಈ sine sine get cancel, 2 theta is equal to 60 degree ಆಗುತ್ತೆ. Theta is equal to 60 by 2 ಅಂತ ಬರೀರಿ, that is 30 degree. Theta is equal to 30 degree is the right answer. 30 degree ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ಒನ್ ನೋಡಿ, ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನೋದೈತಲ್ಲ, ಅದು ಇಂಪಾರ್ಟೆಂಟ್ ನಿಮಗೆ, ಅದು ನೋಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ. Next, write the formula to find the total surface area of the solid hemisphere of radius r centimeter. Total surface area ಅಷ್ಟೇ ಕೇಳಿದ್ದಾರೆ, ಅಷ್ಟರ ಬಗ್ಗೆ ನೀವು ಅದನ್ನೊಂದು ತೊಗೊಳ್ಬೇಕು. Total surface area of the hemisphere 3 pi r square ಅಷ್ಟೇ formula. Next, write the standard form of quadratic equation. ನೋಡಿ, ಕ್ವಾಡ್ರಿಕ್ ಇಕ್ವೇಷನ್ ಸ್ಟ್ಯಾಂಡರ್ಡ್ ಫಾರ್ಮು ಅದು ಗೊತ್ತಿದೆ, a x square plus b x plus c is equal to 0. Next, state the converse of the basic proportionality theorem ಅಂತ ನೋಡಿ, ಕಾನ್ವರ್ಸ್ ಕೇಳಿದರೆ, not basic theorem, converse. Converse ಅಷ್ಟೇ, ಏನಂತ ಹೇಳ್ಬೋದು? If a line is drawn parallel to the, ನೋಡಿ ಇಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಅಲ್ಲಿ if A line ಅಂತಕ್ಕಂಥದ್ದನ್ನು ಇದನ್ನು ಈ ಥರ ಡ್ರಾನ್ ಮಾಡ್ತಾ ಹೋಗ್ತೀವಲ್ಲ, ಆ ಲೈನ್ ಏನಾಗುತ್ತೆ, ಮೂರನೇ ಲೈನ್ಗೆ ಪ್ಯಾರಲಲ್ ಆಗಿರ್ತತೆ ಅಂತಕ್ಕಂಥದ್ದು ಹೇಳ್ಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿದೆ, ಒಂದು ಸ್ವಲ್ಪ ಡೆಫಿನೇಷನ್ ನೋಡ್ಕೊಳ್ಳಿ. Okay, yes, next question move ಮಾಡೋಣ. Next, the sum of the two numbers is 25 and their difference is 3. Express the statement as a pair of linear equation in two variable x and y ಅಂತ ಹೇಳಿದ್ದಾರೆ. ನೋಡಿ, ಇದು ಭಾಳ ಇಂಪಾರ್ಟೆಂಟು. ಅವ್ರು ಏನು ಕೇಳಿದ್ದಾರೆ, ನಿಮಗೆ ಕಂಡುಹಿಡಿಯೋಕೆ ಏನು ಹೇಳಿಲ್ಲ ಅವರು. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, we have to write in statement. ಆ ಸ್ಟೇಟ್ಮೆಂಟ್ನ ಏನು ಮಾಡಬೇಕಂದ್ರೆ we have to pair of linear ಇಕ್ವೇಷನಲ್ಲಿ ಬರೀರಿ ಅಂತ ಹೇಳಿದ್ದಾರೆ ಅಷ್ಟೇ. ನೋಡಿ, ಸಮ್ ಅಂತ ತೊಗೊಳ್ಳೋಣ, ಎಕ್ಸ್ ವೈ ಅವರೇ ಕೊಟ್ಟಿದ್ದರಿಂದ x plus y is equal to 25. Then difference means, difference ಅಂದರೆ minus, x minus y is equal to 3. This is the equations. Okay, next question, write the formula to use to find the median. ನೋಡಿ, median of the group data. Median, we have to know the median. ಹೌದಾ? ಮೀಡಿಯನ್ ಈಕ್ವಲ್ಸ್, ಈಸಿ ಇದೆ ನೋಡಿ, median equals L plus of n by 2 minus CF divide by F into H into H. This is the right answer. Okay, next ನೋಡಿ, ತುಂಬ ಚೆನ್ನಾಗಿ ಕೊಟ್ಟಿರ್ತಕ್ಕಂಥ question ನೋಡಿ. ಡೈರೆಕ್ಟಾಗಿ ಯಾವ್ದು ಬೇಕಾದ್ರೂ ಹೇಳ್ಬೋದು, ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ question ಇದೆಯಲ್ಲ ತುಂಬ ಚೆನ್ನಾಗಿದೆ. ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕಂತ ಹೇಳ್ಕೊಡ್ತೀನಿ. A polynomial p f of x is represented by a graph as shown in the figure. How many zeros does the polynomial have? ನೋಡಿ, ಎಷ್ಟಿದೆ ಝೀರೋಸ್ ಎಷ್ಟಿದೆ ಅಂತಕ್ಕಂಥದ್ದು. ಇದು ಎಕ್ಸ್ ಆಕ್ಸಿಸ್ ಇದೆ, ಇಲ್ಲಿ ಎಕ್ಸ್ ಆಕ್ಸಿಸ್, ಇಲ್ಲಿ ವೈ ಆಕ್ಸಿಸ್. ಆ ಗ್ರಾಫ್ ಏನಿದೆ ಎಕ್ಸ್ ಆಕ್ಸಿಸ್ ಮೇಲೆ ಒಂದೇ ಒಂದು ಪಾಯಿಂಟಲ್ಲಿರೋದ್ರಿಂದ you have to write 1 1 0 ಅಂತ ಹೇಳ್ಬೋದು. ಇದು ನಿಮಗೆ ಗೊತ್ತಿದೆ, ಇದು ಲೀನಿಯರ್ ಪೇರ್, ಲೀನಿಯರ್ ಇರೋದ್ರಿಂದ ಸ್ಟ್ರೈಟ್ ಲೈನ್ ಬರ್ತದೆ graph. That is right answer. Next question ತುಂಬ ಚೆನ್ನಾಗಿದೆ ನೋಡಿ, excellent question this is. Then it is also excellent question. ಮತ್ತು ಇನ್ನೊಂದು ಭಾಳ ಚೆನ್ನಾಗಿರ್ತಕ್ಕಂಥ question ಕೊಟ್ಟರೆ, in the given figure 0 of 0, 0 is center of the circle ಅವರೇ ಕೊಟ್ಟಿದ್ದಾರೆ. And P of x comma y is any point on the circle, express the radius r, ಆರನ್ನು express ಮಾಡಿ in terms of x y ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ತೊಗೊಂಡ್ರೆ ಇದನ್ನು distance of point two points ಅಂತ ತೊಗೊತೀವಿ. ಆರಿಜನ್ ಅಂತ ಕನ್ಸಿಡರ್ ಮಾಡ್ಬೋದು, ಯಾಕೆ 0, 0 ಇರೋದ್ರಿಂದ ಆರಿಜನ್ ಅಂತ ಹೇಳ್ತೀವಿ. ಅವಾಗ ಡಿ is ಕೊಟ್ಟು ಏನಾಗುತ್ತೆ? X square plus y square. This is the answer. ಇದು ರೇಡಿಯಸ್ ಆರ್ ಬದಲಾಗಿ ನಾವೇನು ಬರೆಯೋದು? ರೇಡಿಯಸ್ ಅಂತಲೂ ಬರೆದು ಸೇಮ್ ಆನ್ಸರ್ ಬರೆದ್ರೆ ಆಯಿತು. So it is super excellent question, ತುಂಬ ಚೆನ್ನಾಗಿರ್ತಕ್ಕಂಥ question ಆಗಿದೆ. ನೆಕ್ಸ್ಟ್ question 2 marks question. ನೋಡಿ, 2 ಮಾರ್ಕ್ಸ್ question ಇದಾವಲ್ಲ, ನಾನು ಆಲ್ರೆಡಿ ಹೇಳಿದೆ 2, 3, 4 ಮಾರ್ಕ್ಸ್ ಇದಾವಲ್ಲ, ತುಂಬ ಇಂಪಾರ್ಟೆಂಟು. ಇವನ್ನ ನಾನು ಕಂಪ್ಲೀಟಾಗಿ question paper ನ ಸಾಲ್ವ್ ಮಾಡ್ತೀನಿ, ಯಾವುದನ್ನು ಸಹ ಬಿಡೋದಿಲ್ಲ, ಕಂಪ್ಲೀಟಾಗಿ ನಿಮಗೆ ಸಾಲ್ವ್ ಮಾಡಿ ತೋರಿಸ್ತೀನಿ. 2 ಮಾರ್ಕ್ಸ್ question ನ ಡೈರೆಕ್ಟಾಗಿ ಹೋಗೋಣ. 2 ಮಾರ್ಕ್ಸ್ ಭಾಳ ಇಂಪಾರ್ಟೆಂಟ್ ಇಲ್ಲಿ, ಹೌದಾ? ಆ 2 ಮಾರ್ಕ್ಸ್ ಕ್ವಶನಲ್ಲಿ ಫಸ್ಟ್ ನೋಡೋಣ. Solve the quadratic equation x square equals 9x minus 20 by factorization method ಅಂತ ಹೇಳಿದ್ದಾನೆ. ನೋಡಿ, ಈ ಥರ ಕೊಟ್ಟಾಗ ಫಸ್ಟ್ ಈಕ್ವಲ್ ಟು 0 ಥರ ಬರಂಗೆ ಮಾಡಬೇಕು, ಹೌದಾ? ಅದನ್ನು 0 ಥರ ಬರಂಗೆ ಮಾಡಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು? ಎಕ್ಸ್ ಸ್ಕ್ವೇರ್, ಹೌದಾ, minus 9x plus 20 equals 0. ಇವಾಗ ಇದನ್ನು ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಹೇಗೆ ಸಾಲ್ವ್ ಮಾಡ್ಬೋದು ನೋಡಿ, ನಾನು ಇಲ್ಲಿ ಸಾಲ್ವ್ ಮಾಡಿರ್ತಕ್ಕಂಥದ್ದು ತೋರಿಸ್ತಾ ಹೋಗ್ತೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗಲಿ. ಯಾಕೆಂದರೆ ನಾನು ಆಲ್ರೆಡಿ ಎಲ್ಲೋ ಸಾಲ್ವ್ ಮಾಡಿದ್ದೀವಿ, ಅದನ್ನು ಯಾವ ರೀತಿಯಾಗಿ ಬರೀಬೇಕು ಅಂತಕ್ಕಂಥ ಮೆಥಡನ್ನು ಹೇಳ್ತಾ ಹೋಗ್ತೀನಿ. ಅವಾಗ ಆ ಮೆಥಡ್ ಫಾಲೋ ಮಾಡಿದರೆ ತುಂಬ ಈಸಿಯಾಗಿ ಎಲ್ಲರೂ ಸಹ ಒಳ್ಳೆ ಸ್ಕೋರನ್ನು ಮಾಡ್ಬೋದು. ಇಲ್ಲಿದೆ ನೋಡಿ ಫ್ಯಾಕ್ಟರೈಸೇಷನ್, ಹೌದಾ? ನೋಡಿ, x square minus 9x plus 20 is to 0 ಅಂತ ತೊಗೊಂಡಿದ್ವಿ. ಅದನ್ನು 2 factor x square minus 5x minus 4x plus 20 is to 0. ನೋಡಿ, ಫ್ಯಾಕ್ಟರೈಸೇಷನ್ ಮಾಡಿ x is to 5, yes, x is to 4 ಆಗುತ್ತೆ. ನೆಕ್ಸ್ಟ್ question ನೋಡೋಣ, ಕಂಟಿನ್ಯೂ ಮಾಡಿ. Find the volume of the cone whose radius and height 14 centimetre 30 centimetre respectively ಅಂತ ಕೇಳಿದ್ದಾರೆ. ಏನು ಕೇಳಿದ್ದಾರೆ ಇಲ್ಲಿ? ಕೇಳಿರ್ತಕ್ಕಂಥದ್ದು question ನೋಡ್ತಾ ಹೋಗಿ. ವಾಲ್ಯೂಮ್ ಕೇಳಿದ್ದಾರೆ, ವಾಲ್ಯೂಮ್ ಹಾಕ್ಕೊಂಡಿದ್ದೀನಿ. ಗಿವನ್ ಬರೆಯೋಣ. ಗಿವನ್ ಗೊತ್ತಿದೆ, ಆರ್ ಈಕ್ವಲ್ಸ್ ಕೊಟ್ಟಿದ್ದಾರೆ, 14 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಹೈಟ್ ಕೊಟ್ಟಿದ್ದಾರೆ, height is ಕೊಟ್ಟು 30 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಅದನ್ನು ಫಾರ್ಮುಲಾ ಹಾಕೊಂಡು ಮಲ್ಟಿಪ್ಲಿಕೇಶನ್ ಮಾಡಿ we get here correct answer, right? ಅದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ನೆಕ್ಸ್ಟ್ ಆರ್ question ಅದರಲ್ಲಿ ಇನ್ನೊಂದಿದೆ. Find the edge of the cube whose volume is 1000 centimetre cube ಅಂತ ಕೊಟ್ಟಿದ್ದಾರೆ. ಫಾರ್ಮುಲಾ ಗೊತ್ತಿದೆ, formula V is to a cube by, ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎ ಕ್ಯೂಬ್ ತೊಗೊಂಡ್ರೆ 10 ಕ್ಯೂಬ್ ಅಂತ ಬರಿಬೋದು, 1000 ಅದೇ 1000. ಹಾಗಾದ್ರೆ ಎಡ್ಜ್ ಎಷ್ಟಾಗುತ್ತೆ? 10 ಆಗುತ್ತೆ. ನೋಡಿ, ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಸಹ ನೋಡ್ತಾ ಹೋಗಿ ನೀವು, ಭಾಳ ಇಂಪಾರ್ಟೆಂಟ್, ಹೇಗೆ ಡಿವೈಡ್ ಆಗ್ತಕ್ಕೆ ಆಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. ಇದು ನಿಮ್ಮ ಸರ್ಕಲ್ ಇದರಲ್ಲಿರ್ತಕ್ಕಂಥ question. In the given figure O is the center of the circle and PA PB are the tangents. Prove that angles ಕೊಡಿ 180 ಡಿಗ್ರಿ ಅಂತ. ನಿಮಗೆ ಆಲ್ರೆಡಿ ಗೊತ್ತಿದೆ, ಇಲ್ಲಿ tangents this is 90 degree ಇರುತ್ತೆ, ಇದು 90 ಡಿಗ್ರಿ ಇರುತ್ತೆ. Then these two angles is equal to the 180 ಆಗಲೇಬೇಕು. ಬೈ ಯೂಸಿಂಗ್ ನೋಡಿ, ಇಲ್ಲಿ ನಾನು ಡೈರೆಕ್ಟಾಗಿ ಹೋಗ್ತೀನಿ, angle between the radius and tangent is 90 degree ಆಗಿ ಗೊತ್ತಿರ್ತಕ್ಕಂಥದ್ದು. ಇದು ಕ್ವಾಡ್ರಿಲ್ಯಾಟ್ರಲ್ ಅಂತ ತೊಗೊಂಡ್ರೆ Quadrilateral, sum of those quadrilateral is equal to 360 degree ಆಗುತ್ತೆ. 90 ಪ್ಲಸ್ 90 ಅಂತ ತೊಗೊಳ್ಳಿ, ಹಾಗೆ ಅದು 180 ಆಗುತ್ತೆ. ಮೈನಸ್ ಮಾಡ್ತಾ ಹೋಗಿ, see, hence it is proved. ಎಷ್ಟು ಈಸಿ ಇದೆ ಅಂದರೆ 2 ಮಾರ್ಕ್ಸಿಗೆ ಎಷ್ಟು ಬೇಕೋ ಅಷ್ಟನ್ನೇ ಬರೀಬೇಕು. ನೋಟ್ಸಲ್ಲಿ ಭಾಳ ಬರ್ಸಿದ್ದಾರೆ ಸರ್, ಅದೆಲ್ಲ ಇಂಪಾರ್ಟೆಂಟ್. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬರೆಯೋಣ. Next, prove that 2 plus root 3 is an irrational number ಅಂತ ಹೇಳಿದ್ದಾರೆ. ನೋಡಿ, ಇರ್ಯಾಷನಲ್ ನಂಬರ್ ಅಂದ ತಕ್ಷಣ ನಾವು let us consider 2 plus root 3 is a rational number ಅಂತ ತೊಗೊತೀವಿ. Let 2 plus root 3 is equal to p by q, where q is not equal to 0. P comma q is equal, ಇದು ಕಾಮನ್ ಆಗಿ 1 ಇರ್ತಕ್ಕಂಥದ್ದು. ಆಮೇಲೆ ನೋಡಿ, ಮೈನಸ್ ಮಾಡ್ತಾ ಹೋಗಿ, we get here contradiction, ಹೌದಾ? ಎಸ್, ನೆಕ್ಸ್ಟ್ question ನೋಡೋಣ. Find the mid point formula ಹಾಕೊಂಡು ಮಾಡ್ತಕ್ಕಂಥದ್ದು. ಮಿಡ್ ಪಾಯಿಂಟ್ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ. X1 comma x2 divide by 2, y1 plus y2 divide by comma plus ಅಂತಿದೆ. ಅವೆರಡನ್ನು ಆ್ಯಡ್ ಮಾಡಿ 2 ಕಮ 5. ನೋಡಿ, scheme of valuation also we have to look at that one. Next question ನೋಡೋಣ. ನೆಕ್ಸ್ಟ್ question ನೋಡಿ, ತುಂಬ ಇಂಪಾರ್ಟೆಂಟ್, ಭಾಳ ಜನ ಇದನ್ನು ಓದೋದೇ ಇಲ್ಲ. State the fundamental theorem of arithmetic ಮತ್ತು ಕಾಂಪೋಸಿಟ್ ನಂಬರ್ಸ್ ಬರೀರಿ ಅಂತ ಹೇಳಿದರೆ ಏನು? Every composite number can be expressed as a product of its prime factors, ಹೌದಲ್ಲ? ಇಲ್ಲಿ ಕಾಂಪೋಸಿಟ್ ನಂಬರು 10 ಮತ್ತು 15 ಮಧ್ಯೆ ಇರ್ತಕ್ಕಂಥವು ಯಾವ್ಯಾವ ಇದಾವೆ ಅಂದರೆ, ಇಲ್ಲಿ ನೋಡಿ, 13 ಬರಲ್ಲ, 13 ಪ್ರೈಮ್ ನಂಬರ್ ಆಗುತ್ತೆ, 13 ಇಲ್ಲ, 12 ಬರುತ್ತೆ, ಮತ್ತು 14, 15 ಆಲ್ರೆಡಿ ಬಿಟ್ವೀನ್ ಇರೋದ್ರಿಂದ ಅಷ್ಟೇ ಬರುತ್ತೆ. ನೆಕ್ಸ್ಟ್ question ನೋಡೋಣ. Find the HCF and LCM of 90 and 144 by prime factorization method. ನೋಡಿ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅಂದರೆ we have to find the prime factors, ಈ ಥರ ಬರೀಬೇಕು. ಅದಾದಮೇಲೆ ಅದರಲ್ಲಿ HCF ಯಾವ ಎರಡು ಸೇಮ್ ಇರ್ತಕ್ಕಂಥದ್ದು HCF ಆಗುತ್ತೆ. ಉಳಿದಿದ್ದು ಮಲ್ಟಿಪ್ಲಿಕೇಶನ್ ಮಾಡಿ 720 ಬರುತ್ತೆ. That is the HCF and LCM, ಹೌದಾ? ನೆಕ್ಸ್ಟ್ question ನೋಡಿ, ಕಂಪಲ್ಸರಿ ಕ್ವಶನ್ಸ್ ಇವೆಲ್ಲ. ಟೆಸ್ಟ್ ವೆದರ್ ನೋಡಿ, ಇದು ಯಾವಾಗಲೂ ಸಮ್ ಕಂಡಿಡಿಯೋದು ಅಥವಾ ಏನು ಕಂಡಿಡಿಯೋದು ಕೇಳ್ತಿದ್ದೆ, ಇಲ್ಲಿ ಹಾಕಿ ಕೇಳಿಲ್ಲ. 185 is the number in the AP ಅಂತ ಹೇಳಿದೆ. ಇದರಲ್ಲಿ ಮುಂದೆ ಬರೀತಾ ಹೋದರೆ ನಂಬರ್ ಬರುತ್ತಾ ಅಂತಕ್ಕಂಥದ್ದು. ನೋಡಿ, A value 3, D is ಕೊಟ್ಟು 4, N is ಕೊಟ್ಟು 185 ಬರ್ತದೆ. ಫಾರ್ಮುಲಾ ಹಾಕ್ಕೊಂಡಿದ್ದೀವಿ, ಆ ಸಬ್ಸ್ಟಿಟ್ಯೂಟ್ ಮಾಡೋಣ ವ್ಯಾಲ್ಯೂಸ್ ಎಲ್ಲ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಇದೆ, ಈ ಕಡೆ ತೊಗೊಂಡು ಮೈನಸ್ ಆಯಿತು, 180 ಬೈ 4 ಆಯಿತು. ಇವಾಗ ಇಲ್ಲಿ ನೋಡಿ, ಡಿವೈಡ್ ಮಾಡ್ತಾ ಹೋಗಿರೋದು, ಡಿವೈಡ್ ಮಾಡೋದು, ಇದು -1 ಇರೋದು ಈ ಕಡೆ ತಗೊಂಡು +1 ಆಗುತ್ತೆ. ಆದರೆ ಇಲ್ಲಿ ನಂಬರ್ ನೋಡ್ತಾ ಹೋಗಿ, ಪಾಯಿಂಟ್ ಸಮಥಿಂಗ್ ಈ ಥರ ಬಂತಂದರೆ it is not in the AP ಅಂತ. ಕಂಪ್ಲೀಟಾಗಿ ಡಿವೈಡ್ ಆಗಿದ್ರೆ it is in the AP. ನೋಡಿ, ಇದು ಭಾಳ ಸರ್ತಿ ಎಲ್ಲ question ಪೇಪರಲ್ಲೂ ಬರೀ ಡೈರೆಕ್ಟಾಗಿ ಈ ಥರ ಕೊಟ್ಟಿರ್ತಾರೆ. 2x plus y is ಕೊಟ್ಟು 11, 3x minus y is ಕೊಟ್ಟು 0 ಕೊಟ್ಟು ಎಕ್ಸ್ ಮತ್ತು ವೈ ವ್ಯಾಲ್ಯೂ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಆದರೆ ಇದು ಆ ಥರ ಕೇಳಿಲ್ಲ, ತುಂಬ ಎಕ್ಸಲೆಂಟಾಗಿ ಫಿಗರ್ ಕೊಟ್ಟು ಸಾಲ್ವ್ ಮಾಡೋಕ್ಕೆ ಕೇಳಿದ್ದಾರೆ. ಎಲಿಮಿನೇಷನ್ ಮೆಥಡಲ್ಲಿ ಇಲ್ಲಿ ಮಾಡಿದ್ದೀವಿ. ವೈ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಎಕ್ಸ್ is equal to 3 ಬರುತ್ತೆ. ಅದೇ ಸಬ್ಸ್ಟಿಟ್ಯೂಟ್ ಮಾಡಿ ವೈ is equal to 5 ಆಗುತ್ತೆ. ನೆಕ್ಸ್ಟ್ question ನೋಡೋಣ. Find the mode of the following frequency distribution table. ನೋಡಿ, ಕಂಪಲ್ಸರಿ ಮೋಡ್ ಅಥವಾ ಮೀನ್ ಕಂಡುಹಿಡಿಯಲೇಬೇಕು ಅಂತ ಹೇಳಿದ್ದೀನಿ ನಿಮಗೆ, ಕಲೀರಿ ಅಂತ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಫಸ್ಟ್ F1 ಗೊತ್ತಾಗಬೇಕು, ಆಮೇಲೆ F0 F2 ತೊಗೊಂಡ್ರೆ ಎಲ್ ವ್ಯಾಲ್ಯೂ ಇದೆ, ಎಲ್ ವ್ಯಾಲ್ಯೂ ಆಗುತ್ತೆ. ಎಲ್ ವ್ಯಾಲ್ಯೂ ಎಲ್ಲ ಬರೆದಿದ್ವಿ. ಹೆಚ್ ಹೈಯೆಸ್ಟ್ ಯಾವುದಿದೆ ಅದನ್ನು ತೊಗೊಂಡಿದ್ವಿ. ಫಾರ್ಮುಲಾ ಸಬ್ಸ್ಟಿಟ್ಯೂಟ್ ಮಾಡಿ ಫಾರ್ಮುಲಾದಲ್ಲಿ ನಮಗೆ ಆನ್ಸರ್ ಬಂದುಬಿಡುತ್ತೆ. ತುಂಬ ಈಸಿ ಇರ್ತದೆ ನೋಡಿ. ಟೇಬಲ್ ಬರೆಯೋದಕ್ಕೆ ಎಷ್ಟು ಮಾರ್ಕ್ಸು, ಡಾಟಾಗೆ ಎಷ್ಟು ಮಾರ್ಕ್ಸು, ಫಾರ್ಮುಲಾಗೆ ಎಷ್ಟು ಮಾರ್ಕ್ಸು, ಕ್ಯಾಲ್ಕುಲೇಷನ್ಗೆ ಎಷ್ಟು ಮಾರ್ಕ್ಸು ಅಂತಕ್ಕಂಥ ತೋರಿಸಿದ್ದೀವಿ. ಅದನ್ನು ನೀವು ಅದೇ ಥರ ಫಾಲೋ ಆಗಲೇಬೇಕು, ಓಕೆನಾ? ಆರು question ಮೀನ್ ಕೇಳಿದ್ದಾರೆ. ಮೀನ್ ಅಥವಾ ಮೋಡ್ ಅವೆರಡು ಪರ್ಫೆಕ್ಟ್ ಆದರೆ ಸಾಕಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಸಾಕಿದು. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ question ನೋಡಿ, ಇದು ಅಷ್ಟೇ, ಈ ಭಾಳ ಇಂಪಾರ್ಟೆಂಟ್. ಈ ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್ ಅಲ್ಲ, the area related to ಸರ್ಕಲ್ಸಲ್ಲಿ ಈ question ಕಂಪಲ್ಸರಿ ಇರ್ತವೆ. ಈ ಥರ question ಇರಲೇಬೇಕು. Calculate the radius of the circle, calculate the perimeter of the major sector. ನೋಡಿ, ಮೇಜರ್ ಅಂತ ಹೇಳಿದ್ದಾರೆ, ಮೈನರ್ ಅಲ್ಲ, ಮೇಜರ್. ನೋಡಿ, ಇದು ಮೇಜರ್ ಆಗ್ತದೆ, ಇಲ್ಲಿಂದ ಇಲ್ಲಿಗೆ ಇದು ಮೇಜರ್ ಆಗುತ್ತೆ. ಇದರದ್ದು ಕೇಳಿದೆ ಪೆರಿಮೀಟರ್, ಇದು ಜೊತೆಗೆ ಇದನ್ನು ಸೇರಿಸ್ಕೊಬೇಕು, ಇದೆಲ್ಲ ಪೆರಿಮೀಟರ್ ಆಗುತ್ತೆ. ಇದನ್ನು ಹೇಗೆ ಕಂಡುಹಿಡಿಬೇಕು ಅಂತಕ್ಕಂಥ ನೋಡೋಣ. ಫಸ್ಟ್ ರೇಡಿಯಸ್ ಕಂಡುಹಿಡಿಯೋಕ್ಕೆ ಟ್ರೈ ಮಾಡೋಣ. ಏರಿಯಾ ಫಾರ್ಮುಲಾ ಗೊತ್ತಿದೆ, ಆ ಗೊತ್ತಿರೋದನ್ನು ಬರೆದಿದ್ದೀವಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ಆರ್ ಈಕ್ವಲ್ಸ್ 21 ಬಂತು. ಆರ್ ಈಕ್ವಲ್ಸ್ 21 ಬಂತು ಅಂತಂದರೆ again we have to do it perimeter of the major sector. Perimeter of the major sector ಅಂದರೆ ನಾವು ಫಸ್ಟ್ ಲೆಂತನ್ನು ತೊಗೊಳ್ಬೇಕು. ಲೆಂತಲ್ಲಿ ನೋಡಿ ಕ್ರಾಸ್ ಮಲ್ಟಿಪ್ಲಿಕೇಶನ್ 360. ಇಲ್ಲಿ ನೋಡಿ ಭಾಳ ಈಸಿ ಇರ್ತಕ್ಕಂಥದ್ದೇ ಇದು. ಮೈನಸ್ ಮಾಡಿರ್ತಕ್ಕಂಥದ್ದು ನಮಗೆ 240 ಬರುತ್ತೆ. ಯಾಕೆ ಅಂದರೆ ಅದು ಈ ಆ್ಯಂಗಲ್ ಬೇಕಾಗಿರೋದು ನಮಗೆ, ಟೋಟಲ್ ಈ ಆ್ಯಂಗಲ್ ಬೇಕಾಗಿರೋದ್ರಿಂದ ನಾವು ಮೈನಸ್ ಮಾಡಲೇಬೇಕು. ಆವಾಗ ಮೈನಸ್ ಬರುತ್ತೆ 240. Then again see L equals 88 ಆಯಿತು. ಆದರೆ perimeter of the major sector R plus L plus R, ಯಾಕೆ 2 ಆರ್ ಇದ್ದಾವೆ ಅದಕ್ಕೆ ಇದು ಲೆಂತ್ ಬಂದಿದೆ, ಆರ್ ವ್ಯಾಲ್ಯೂ ಎರಡು ರೇಡಿಯಸ್ ಇದ್ದಾವೆ, total is 130. Very excellent question, go through this one, don't miss it. Next question, what is sector of a circle ಅಂತ ಹೇಳಿದ್ದಾರೆ, ಅದನ್ನು ಕಂಡುಹಿಡಿಯಬೇಕು. ಜೊತೆಗೆ ಇಲ್ಲಿ ಮತ್ತೊಂದು ಕೊಟ್ಟಿದ್ದಾರೆ, ಈ to find the area of the segment bounded by the major arc if the radius of the circle is 7 centimetre ಅಂತ ಕೊಟ್ಟಿದ್ದಾರೆ. ಫಸ್ಟ್ ಡೆಫಿನೇಷನ್ ಯಾವ್ದು ಕೇಳಿದ್ದಾರೆ? See, we have to take sector. Sector ಅಂದ್ರೇನು? ಅದು ಯಾವುದೇ ತೊಗೊಂಡ್ಲಿ, it is area enclosed by two radii and the corresponding arc ಅಂದರೆ that is called is a sector. Okay, next ಇಲ್ಲಿ ಏನು ಮಾಡಿದ್ದಾರೆ? ಫೈಂಡ್ the area ಅಂತ ಕೇಳಿದ್ದಾರೆ. ಏರಿಯಾ ಅಂದರೆ area of the segment A B P A ಅಂತ ತೊಗೊಂಡಿದೆ. Area of the minor sector minus area of the triangle. ನೋಡಿ ಇಲ್ಲಿ ಮೈನಸ್ ಸೆಕ್ಟರ್ ಫಾರ್ಮುಲಾ ಹಾಕ್ಕೊಂಡು ಮಾಡಿರ್ತಕ್ಕಂಥದ್ದು, ರೇಡಿಯಸ್ ಎಲ್ಲ ಹಾಕಿದ್ವಿ. Then we get the 38.5. ಹಾಗಾದರೆ triangle half into base into height formula ಹಾಕೊಳ್ಳೋಣ. Half into base into height ಅಂತ ಫಾರ್ಮುಲಾ ಹಾಕ್ಕೊಂಡು we get it 24.5 ಆಗುತ್ತೆ. ಅವಾಗ ಮೈನಸ್ ಮಾಡೋಣ, we get, ನೋಡಿ ಇದು ಮೈನಸ್ ಮಾಡಿದ್ವಿ, we get 14 centimetre square. That is the right answer.
ನೆಕ್ಸ್ಟ್ question ನೋಡೋಣ. ಅದೇ ಥರ ಇರ್ತಕ್ಕಂಥ question ನೋಡಿ, ಇದು ಕೋಆರ್ಡಿನೇಟ್ ಜಾಮೆಟ್ರಿಯಲ್ಲಿ ಕೇಳ್ತಾರೆ. ಅಲ್ಲಿ ಟ್ರಯಾಂಗಲ್ is ಏನು ಐಸೋಸೆಲೆಸ್ ಆರ್ not ಅಂತ ಕೇಳಿದ್ದಾರೆ. ಏನು ಈಕ್ವಿಲ್ಯಾಟ್ರಲ್ಲ, ಐಸೋಸೆಲೆಸ್ ಟ್ರಯಾಂಗಲ್ ಅಥವಾ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್. ಅವಾಗ ಏನು ಮಾಡಬೇಕು? Distance between these two points ಕಂಡುಹಿಡಬೇಕು. Distance between these two points, again distance between these two points. ಇಲ್ಲಿ ಕಂಡುಹಿಡಿಬೇಕಾದ್ರೆ ಇಲ್ಲಿ 3 ಯೂನಿಟ್ಸ್ ಬರುತ್ತೆ, ಇಲ್ಲೂ 3 ಯೂನಿಟ್ಸ್ ಬರುತ್ತೆ, ಇಲ್ಲಿಗೆ ಬರುತ್ತೆ. ನೋಡಿ, ಎರಡು ಈಕ್ವಲ್ ಇದೆ, then we have to say isosceles triangle ಅಂತ ಹೇಳ್ಬೋದು. ಕರೆಕ್ಟಾ? It is not equilateral triangle, isosceles triangle ಅಂತ ಹೇಳ್ಬೋದು. ಡಿಸ್ಟೆನ್ಸ್ ಫಾರ್ಮುಲಾ ಹಾಕೊಂಡ್ರೆ ಸಾಕು, ಕರೆಕ್ಟಾಗಿ ಆನ್ಸರ್ ಬಂದ್ಬಿಡುತ್ತೆ. ನೆಕ್ಸ್ಟ್ question ನೋಡಿ, ಇದು again we have to take ಅದೇ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ಲೈನ್ ಸೆಗ್ಮೆಂಟ್ ಕೊಟ್ಟಿದ್ದಾರೆ. ಆ ಲೈನ್ ಸೆಗ್ಮೆಂಟಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ, then ಅವು ಈಕ್ವಲ್ ಅಂತ ಹೇಳಿದ್ದಾರೆ. Find that one the coordinates of the A and B. ಈ ಎ ಆ್ಯಂಡ್ ಬಿ ಅಲ್ಲಿರ್ತಕ್ಕಂಥ ಕೋಆರ್ಡಿನೇಟ್ಸನ್ನು ಕಂಡುಹಿಡೀರಿ ಅಂತ ಹೇಳಿರ್ತಕ್ಕಂಥದ್ದು ಇವೆರಡರಲ್ಲಿ. ನೋಡಿ, ಇಲ್ಲಿ ಮಾಡಿರ್ತೀವಿ ಆ ಫಾರ್ಮುಲಾ, ಸೆಕ್ಷನ್ ಫಾರ್ಮುಲಾ ಹಾಕೊಂಡು ಮಾಡಿರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಆ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡಿ ಮಾಡಿರೋದು ಡೈರೆಕ್ಟಾಗಿ ಆನ್ಸರ್ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಇಲ್ಲಿ ನೋಡಿ, ನೀಟಾಗಿ ಬರ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ, ಅಷ್ಟೇ ಸಾಕು. ಓಕೆ, ನೆಕ್ಸ್ಟ್ question ನೋಡೋಣ. ನೋಡಿ, ಥೀರಮ್ ಇದೆ, ನಿಮಗೆಲ್ಲರಿಗೂ ಗೊತ್ತಿದೆ, ಆಲ್ರೆಡಿ ಚೆನ್ನಾಗಿ ಕಲ್ತಿದ್ದೀರಾ. ಹಾಂ, the length of the tangents drawn from an external point to a circle are equal. ಎಷ್ಟು ಸರ್ತಿ ಬರ್ದಿದ್ದೀರಾ, ಹೌದಾ? ಬರೆದು ಬರೆದು ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದ್ದೀರಾ. ಓಕೆ, ಇದು ಅಷ್ಟೇ ನೋಡಿ, ಟ್ರಿಗ್ನೋಮೆಟ್ರಿಯಲ್ಲಿ ಭಾಳ ಸರ್ತಿ ನೀವು ಇದನ್ನೆಲ್ಲ ಕಲ್ತಿದ್ದೀರಾ. ಯಾಕೆ ಎಷ್ಟೋ ಸರ್ತಿ ಕೊಟ್ಟಿದ್ದಾರೆ ನಿಮಗೆ. ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್. ಇಲ್ಲಿ ನೋಡಿ, ಹೋಲ್ ಸ್ಕ್ವೇರ್ ಮಾಡ್ಕೊಳ್ಳಿ, ಹೋಲ್ ಸ್ಕ್ವೇರ್ ಆದಮೇಲೆ ಫಾರ್ಮುಲಾ ಅಪ್ಲೈ ಮಾಡಿ identity, we get it exactly right. Okay, next question ನೋಡೋಣ. ನೋಡಿ, ಇದು ಸ್ವಲ್ಪ ಟ್ವಿಸ್ಟ್ ಇರ್ತಕ್ಕಂಥ ತುಂಬ ಚೆನ್ನಾಗಿದೆ. ಇಂಥ ಕ್ವಶನ್ಸ್ನ ನೀವು ಎರಡೆರಡು ಸರ್ತಿ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಾಗುತ್ತೆ, ಹೌದಾ? ಇಲ್ಲಿ ಕಂಪ್ಯಾರಿಸನ್ ಮಾಡ್ತಾ ಹೋಗ್ಬೇಕು. Triangle ABC, triangle ABC ಮತ್ತು ಟ್ರಯಾಂಗಲ್ ಇನ್ನೊಂದಿದೆ, ಯಾವುದು? BD BDC ಅಂತಕ್ಕಂಥದ್ದು ಅಥವಾ BCD ಅಂತ. ಆ ಎರಡು ಟ್ರಯಾಂಗಲ್ಸ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಮುಗೀತು, ಎಷ್ಟೇ ಇರೋದು. ಇಲ್ಲಿ ನಾನು ಬರಿತೀನಿ ನೋಡಿ ಬೇಕಾದ್ರೆ ಟ್ರಯಾಂಗಲ್. ಈ ಟ್ರಯಾಂಗಲ್ಸ್ ಇಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ ನೀವೇನು ಮಾಡ್ತಿದ್ದೀರಾ, ಸ್ವಲ್ಪ ಕನ್ಫ್ಯೂಸ್ ಆಗಿ ಈ ಥರ ಮಾಡ್ಕೊಂಡಿದ್ದೀರ ಅಷ್ಟೇ. ಇಲ್ಲಿ ಅಗೇನ್ ಎ ತೊಗೊಂಡಿದ್ವಿ, ADC ಈ ಥರ ತೊಗೊಂಡ್ರೆ ನಿಮಗೆ ಗೊತ್ತಾಗುತ್ತದೆ. ಓಕೆನಾ? ನೆಕ್ಸ್ಟ್ question ನೋಡೋಣ. ನೋಡಿ, ಎಕ್ಸಲೆಂಟ್ ಅಂತ ಹೇಳ್ತಿದ್ದೀನಿ ನಾನು. Again determine two consecutive multiples of 3 such that the product is ಅಂತ ಕೊಟ್ಟಿದ್ದಾರೆ. ನೋಡಿ, ಮಲ್ಟಿಪಲ್ಸ್ ಆಫ್ 3 ಅಂತಕ್ಕಂಥ ವರ್ಡನ್ನು ಬಳಸಿದ್ದಾರೆ ಅವರು. ಭಾಳ ಇಂಪಾರ್ಟೆಂಟ್. ಇಂಥ ವರ್ಡ್ಸನ್ನು ಬೇರೆ ಪ್ರಾಬ್ಲಮಲ್ಲಿ ಇಲ್ಲ, ಅದಕ್ಕೆ ಇಂಥ ಕ್ವಶನ್ನೇ ನೀವು ಭಾಳ ರೆಫರ್ ಮಾಡಬೇಕು. ಇಲ್ಲಿ ಮಲ್ಟಿಪಲ್ಸ್ ಆಫ್ 3 ಅಂತ ಕರೆದಾಗ x and x plus 3 is the numbers ಆಗ್ತವೆ. ಅವಾಗ ನೋಡಿ, ಅದು ಮಲ್ಟಿಪಲ್ಸ್ ಇರೋದ್ರಿಂದ ಸೇಮ್ ಅಗೇನ್ ಮತ್ತೆ ಹಳೆಯ ಮೆಥಡಲ್ಲೇ ನಾವು ಮಾಡ್ತಾ ಹೋಗೋದು ಅಷ್ಟೇ, ಬೇರೆ ಇನ್ನೇನಿಲ್ಲ. ಅದು ಸಾಲ್ವ್ ಮಾಡ್ತಾ ಹೋಗಿ we can get the exact answers. 15 and 18. ಇಲ್ಲಿ ನೋಡಿ, ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ನೋಡಿ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತಕ್ಕಂಥದ್ದು, ಹೌದಾ? ನೆಕ್ಸ್ಟ್ question ನೋಡೋಣ. ನೋಡಿ, perimeter of the rectangle is 56 centimetre and its area ಕೊಟ್ಟಿದ್ದಾರೆ. ಫೈಂಡ್ ಇಟ್ಸ್ ಸೈಡ್ಸ್ ಕೇಳಿದ್ದಾರೆ. ನೋಡಿ, ಅಗೇನ್ ಪೆರಿಮೀಟರ್ ಕೊಟ್ಟಿದ್ದಾರೆ, ಫಾರ್ಮುಲಾ ಹಾಕೊಂಡು ಮಾಡಿದ್ದೀವಿ, ಕರೆಕ್ಟಾ? ಮತ್ತು ಏರಿಯಾ ಕೊಟ್ಟಿದ್ದಾರೆ, ಅಗೇನ್ ಫಾರ್ಮುಲಾ ಹಾಕೊಂಡು ಮಾಡ್ತೀವಿ. ಸಾಲ್ವ್ ಮಾಡೋದಷ್ಟೇ. ಸಾಲ್ವ್ ಮಾಡಿ we can get the answer, ಹೌದಾ? ಆನ್ಸರ್ ಬಂದ್ಬಿಡುತ್ತೆ. ಈಸಿಯಾಗಿರ್ತಕ್ಕಂಥ ಆನ್ಸರನ್ನು ಈಸಿಯಾಗಿ ಕಲಿತಾ ಹೋಗಬೇಕು. ನೆಕ್ಸ್ಟ್ question ನೋಡೋಣ. ನೋಡಿ, next question, ಇದು ನೋಡಿ, 3 ಮಾರ್ಕ್ಸ್ ಕ್ವಶನ್ಸ್ ಎಲ್ಲವೂ ಅಷ್ಟೇ, ಈ ಒಂದು ಕಂಪಲ್ಸರಿ ಇರುತ್ತೆ. Coin is tossed simultaneously. Simultaneously ಅಂದರೆ ಟ್ವೈಸ್ ಅಂತ ಹೇಳ್ಬೋದು. H H H T T T ಅಂತ 4 ಪ್ರಾಬಬಿಲಿಟಿ ಇರ್ತವೆ. ಅವ್ರು ಕೇಳಿರೋದೇನು, ರೈಟ್ ಔಟ್ಕಮ್ಸ್ ಅಂತ ಹೇಳಿದರೆ ಬರ್ದಿದ್ದೀವಿ. ಅಟ್ಲೀಸ್ಟ್ ಒನ್ ಹೆಡ್ ಅಂತ ಹೇಳಿದರೆ, ಅಟ್ಲೀಸ್ಟ್ ಒನ್ ಹೆಡ್ ಅಂದರೆ ಒಂದಕ್ಕೆ ಒಂದು ಹೆಡ್ ಇರಲೇಬೇಕು, ಒಂದಕ್ಕಿಂತ ಜಾಸ್ತಿ ಇರಬಹುದು. ಅದಕ್ಕೆ 3 ಆಗ್ತದೆ, ಅದು 3/4 ಆಗುತ್ತೆ, ಹೌದಾ? Next probability of getting no tail, ಟೈಲೇ ಇರಬಾರ್ದು ಅಂದರೆ ಹೆಡ್ ಮಾತ್ರನೇ ಇರಬೇಕು, ಅವಾಗ 1 ಆಗುತ್ತೆ. That is 1/4 is the right answer. ಎಷ್ಟು ಈಸಿ ಇದೆ ನೋಡಿ, ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈಸಿ ಆಗುತ್ತೆ ವಿನಃ ಬೇರೆ ಇಲ್ಲಾಂದರೆ ಆಗಲ್ಲ. X square plus 7x plus 10 ಅಂತಿದೆ. ಅದಕ್ಕೆ ಫಸ್ಟ್ ಏನು ಮಾಡಬೇಕು, ನಾವು ಫ್ಯಾಕ್ಟರ್ಸ್ ಕಂಡುಹಿಡಬೇಕು. ಫ್ಯಾಕ್ಟರ್ಸ್ we get alpha ಮತ್ತು ವ್ಯಾಲ್ಯೂಸ್ ತೊಗೊಂಡ್ರೆ ಅಲ್ಲೇ ಡೈರೆಕ್ಟಾಗಿ ಇಲ್ಲೇ ಬರೀತೀನಿ ನಾನು. ಎಕ್ಸ್ ವ್ಯಾಲ್ಯೂ ಏನಾಗುತ್ತೆ, x is to -5 ಆಗುತ್ತೆ ಮತ್ತು x is to -2 ಆಗುತ್ತೆ. ಈ ಎರಡು ವ್ಯಾಲ್ಯೂಸ್ನ ಸಬ್ಸ್ಟಿಟ್ಯೂಟ್ ಮಾಡಿ ಇಲ್ಲಿ ಪ್ಲಸ್ ಆಲ್ಫಾ ಇಂಟು ಬೀಟಾ ಮತ್ತು ಪ್ರಾಡಕ್ಟ್ ಮಾಡ್ಕೊಂಡು ಕಂಪೇರ್ ಮಾಡಿರಿ. ಇದು 3 ಮಾರ್ಕ್ಸ್ ಕಂಪಲ್ಸರಿ ಬರ್ತಕ್ಕಂಥ ಕ್ವಶನ್ಗಳು ಇವೆಲ್ಲವೂ ಅಷ್ಟೇ, ಹೌದಾ? ನೆಕ್ಸ್ಟ್ question ನೋಡೋಣ. ನೋಡಿ, 34ನೇ question ಇದೆಲ್ಲ ತುಂಬ ಸರ್ತಿ ಈ ಥರದ್ದು ಕೆಲವು ಇಂಪಾರ್ಟೆಂಟ್ ಇದು ರಿಪೀಟ್ ಆಗಿದೆ. ನೋಡಿ, ಲಾಸ್ಟ್ ಇಯರ್ question ಇದು ರಿಪೀಟ್ ಆಗಿರ್ತಕ್ಕಂಥದ್ದು. ತುಂಬ ನೀಟಾಗಿ ನಾನು ಟ್ಯಾನ್ ತೀಟಾನ ಸೈನ್ ತೀಟಾನ ಉಪಯೋಗಿಸ್ಕೊಂಡಿದ್ದೀನಿ. Sine 30 degree A B by B ಅಂತ ತೊಗೊಂಡಿವಿ. ಸೈನ್ 30 ಅಂದರೆ 1/2 AB by 2 cross multiplication ಮಾಡಿ AB is equal to 10 ಆಗಿಬಿಡ್ತದೆ. ಅದೇ ರೀತಿ ಟ್ಯಾನ್ ತೊಗೊಳ್ಳೋಣ. ಟ್ಯಾನ್ AB by ಮತ್ತು OB ಆಗ್ತದೆ. 30 ಡಿಗ್ರಿ ಅಂದರೆ 1/3 √3 ಆಗುತ್ತೆ. That is cross multiplication ಮಾಡಿ we get here C ಇಲ್ಲಿ ನೋಡಿ BD ಅಂತಕ್ಕಂಥದ್ದು ಬರ್ತದೆ value, that is 30 minus 10 √3. ಅದು ಸಿಂಪ್ಲಿಫೈ ಮಾಡ್ಕೊಬೋದು ಬೇಕಾದ್ರೆ. ನೆಕ್ಸ್ಟ್ ಟ್ಯಾನ್ 60 ತೊಗೊಂಡಿದ್ದಾರೆ. ಟ್ಯಾನ್ 60 ನೋಡಿ ಅಗೇನ್ √3 ಆಗುತ್ತೆ. ಅದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಇಲ್ಲಿ ಬಂದಿರ್ತಕ್ಕಂಥ ವ್ಯಾಲ್ಯೂ BD ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿರೋದ್ರಿಂದ 30 ಮೈನಸ್ 10 √3 ಆಗ್ತದೆ, ಹೌದಾ? ಇದನ್ನು ಆ್ಯಡ್ ಮಾಡ್ತಾ ಹೋಗ್ತಕ್ಕಂಥದ್ದು ಬಿಟ್ಟರೆ ಇನ್ನು ಏನಿಲ್ಲ. ಅಲ್ಲಿ ಪ್ಲಸ್ ಮಾಡಿ ಇಲ್ಲಿ 10 ಪ್ಲಸ್ ಆಗುತ್ತೆ, ಇಲ್ಲಿ ಕಾಮನ್ ಇರೋವನ್ನ ಮೈನಸ್ ಮಾಡಿದರೆ ಆನ್ಸರ್ ಬರುತ್ತೆ. That is CD is ಕೊಟ್ಟು 31.9 ಮೀಟರ್ ಆಗುತ್ತೆ. ಇದು ಭಾಳ ಇಂಪಾರ್ಟೆಂಟ್ ಇರೋದ್ರಿಂದ ನೀವು ಇದನ್ನು ಒಂದು ಸರ್ತಿ 2-3 ಸರ್ತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಲಾಸ್ಟ್ question ಗ್ರಾಫ್ ಇಲ್ಲಿ ನೋಡ್ರಿ ಹೆಂಗಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಗ್ರಾಫ್ ಅಂತ ತುಂಬ ಈಸಿ ಇರ್ತಕ್ಕಂಥ ಮೆಥಡ್. ನೋಡಿ, ಎರಡೇ ವ್ಯಾಲ್ಯೂಸ್ನ ನಾನು ಹೇಳಿದ್ದೀನಿ, ಎರಡೇ ವ್ಯಾಲ್ಯೂಸ್ ತೊಗೊಳ್ಬೇಕು. ಇಲ್ಲಿ ನೋಡಿ ಡಯಾಗ್ನಾಲ್ಸಲ್ಲಿ ಹೋಗಿ 0 0 ಹಾಕ್ಕೊಂಡ್ರಿ, ಆಮೇಲೆ ಇಲ್ಲಿ ಪ್ಲಸ್ ಇರೋದ್ರಿಂದ 5 5 ಮುಗೀತು ನೋಡು. ಇದರಲ್ಲಿ ಬರೋಣ, ಎಕ್ಸ್ಗೆ 0 ಹಾಕು, ವೈಗೆ ಮೈನಸ್ ಆಗುತ್ತೆ, ವೈಗೆ 0 ಹಾಕೋಣ, ಎಕ್ಸ್ 2 ಆಗುತ್ತೆ ಅಷ್ಟೇ. ಅವೆರಡು ಇಂಟರ್ಸೆಕ್ಟ್ ಆಗ್ತಕ್ಕಂಥ ಪೊಸಿಷನ್ ಏನಿದೆ ಆ ವ್ಯಾಲ್ಯೂಸ್ ಬರೋದೇ ಆಯಿತು, ಓಕೆನಾ? 4 ಮಾರ್ಕ್ಸ್. ಲಾಸ್ಟ್ 36 question ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ. ಈ ಕ್ವಶನಲ್ಲಿ 36 ಕ್ವಶನಲ್ಲಿ ಟಾಯ್ ಇದು ಟೆಕ್ಸ್ಟ್ ಬುಕ್ ಪ್ರಾಬ್ಲಮೇ ಇರೋದು. ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ರೆಫರ್ ಮಾಡ್ತಾ ಹೋಗಿ ನಾನು ಸಾಲ್ವ್ ಮಾಡಿದ್ದೀನಿ. ಆದರೆ ಸೇಮ್ question ಇದು, ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಇರೋದ್ರಿಂದ ಸೇಮ್ question ಇದೆ, ಸ್ವಲ್ಪ ಪ್ರಾಬ್ಲಮ್ನ ಅದನ್ನು ಅರ್ಥ ಮಾಡಿಕೊಂಡು ರೆಫರ್ ಮಾಡಿ ಅಷ್ಟೇ. ಆರು question ಅಂತಿದೆ. ಆರು question ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ವಾಲ್ಯೂಮ್ ಆಫ್ the toy ಬೇಕಾಗಿರೋದ್ರಿಂದ volume of the cylinder plus volume of the hemisphere ಅವೆರಡನ್ನ ಸೇರಿಸಬೇಕು. ಸೇರಿಸಿದಾಗ ನಮಗೆ ಟೋಟಲ್ ಬರ್ತಾ ಹೋಗುತ್ತೆ. ಅವಾಗ ಇಲ್ಲಿ ಟೋಟಲ್ ವ್ಯಾಲ್ಯೂ ಇಲ್ಲಿ ಕೊಟ್ಟಿದ್ದೀವಿ ನೋಡಿ. The volume of the cylinder separate ಮಾಡಿದ್ದೀವಿ, ಇಲ್ಲ ಒಂದೇ ಸರ್ತಿ ಒಂದೇ ಲೈನಲ್ಲಿ ಎಲ್ಲವೂ ಬರೋಂಗೆ ಮಾಡ್ಬೋದು. ಈ ಥರ ಈ ಸಪ್ರೇಟ್ ಸಪ್ರೇಟ್ ಮಾಡೋದಕ್ಕಿಂತ ಒಂದೇ ಲೈನಲ್ಲೇ ಮಾಡ್ಬೋದು. ನೋಡಿ, This is 37th question ನೋಡಿ. ಈ 37th question ಇದೆಯಲ್ಲ, 37th 38 question APಗೆ ಸಂಬಂಧಪಟ್ಟಂಗೆ. APಯಲ್ಲಿ ನೋಡಿ, ಫಸ್ಟ್ ಟರ್ಮ್ ಕೊಟ್ಟಿದ್ದಾರೆ, ಲಾಸ್ಟ್ ಟರ್ಮ್ ಕೊಟ್ಟಿದ್ದಾರೆ, A20 ಕೊಟ್ಟಿದ್ದಾರೆ. ಫಾರ್ಮುಲಾ ಹಾಕ್ಕೊಂಡು ಈ ಡಿ ವ್ಯಾಲ್ಯೂ ಕಂಡುಹಿಡಿಯೋದು. ಆಮೇಲೆ ಅದೇ ಥರನೇ ಅದೇ ಫಾರ್ಮುಲಾ ಹಾಕ್ಕೊಂಡು ಅಗೇನ್ ಎನ್ ವ್ಯಾಲ್ಯೂ ಕಂಡ್ರೆ 51 ಆಗುತ್ತೆ. ಒಂದು ಸೀರೀಸ್ ಬರುತ್ತೆ 3, 8, 13, 18 ಅಂತಕ್ಕಂಥ. See, sum of the last 10 terms ಅಂತ ಹೇಳಿದ್ದಾರೆ, ಅದಕ್ಕೆ ಜ್ಞಾಪಕ ಇಲ್ಲಿ. ಆವಾಗ ಏನು ಮಾಡಬೇಕು, we have to take first ಲಾಸ್ಟಿಂದ ತೊಗೊಳ್ಬೇಕಾಗಿರೋದ್ರಿಂದ ಅದನ್ನು ಎ ಇದನ್ನೇ ಫಸ್ಟ್ ಟರ್ಮ್ ಅಂತ ಕಡಿಮೆ ಮಾಡ್ತಾ ಹೋಗೋಣ. ಆವಾಗ ನಿಮಗೆ ಲಾಸ್ಟ್ 10 ಟರ್ಮ್ಸ್ ಇರೋದ್ರಿಂದ ಸಮ್ ಆಫ್ ಭಾಳ ಇಂಪಾರ್ಟೆಂಟ್ ನೋಡಿ, ಇದು ತುಂಬ ಚೆನ್ನಾಗಿದೆ, ಇದನ್ನು ಪ್ರಾಕ್ಟೀಸ್ ಮಾಡಿ ಬಿಡಬೇಡಿ ಇದನ್ನು, ಓಕೆನಾ. ಲಾಸ್ಟ್ question ಇದು. ಲಾಸ್ಟ್ question ನಮಗೆ state and prove that basic proportionality theorem, Thales theorem ಅಂತ ಇರ್ತವೆ. ಥೇಲ್ಸ್ ಥಿಯರಮ್ 5 ಮಾರ್ಕ್ಸಿಗೆ ಕೇಳಿದರೆ ಆಲ್ಮೋಸ್ಟ್ ಅಲ್ಲಿ ಕೇಳೋದಿಲ್ಲ, ಕೇಳಿದರೆ ಬರೀರಿ, ಈಸಿ ಆಗುತ್ತೆ, ಹೌದಾ. ಆಲ್ಮೋಸ್ಟ್ ಅಲ್ಲಿ ಕೇಳೋಕ್ಕೆ ಚಾನ್ಸಸ್ ಕಡಿಮೆ ಇದೆ. ಬಟ್ ಥೇಲ್ಸ್ ಥಿಯರಮ್ ನೋಡಿ, ಇದನ್ನು ಎಕ್ಸ್ಟ್ರಾ ಇದು ಬೇಕಾಗಿಲ್ಲ, ನೀವು ಡೈರೆಕ್ಟಾಗಿ ಇಲ್ಲಿಂದನೂ ಸ್ಟಾರ್ಟ್ ಮಾಡ್ಬೋದು. We can do it. ನಿಮ್ಗೆ ಅರ್ಥ ಆಗಿದ್ರೆ ಡೈರೆಕ್ಟಾಗಿ ಇಲ್ಲಿಂದ ಪ್ರೂವ್ ಮಾಡ್ಕೊತ ಹೋಗ್ಬೋದು. ಆದರೆ 5 ಮಾರ್ಕ್ಸ್ ಇರೋದ್ರಿಂದ we have to write it. ಇಲ್ಲ 5 ಮಾರ್ಕ್ಸ್ ಕೇಳಿರೋದ್ರಿಂದ ಸ್ಟೇಟ್ಮೆಂಟಿಗೆ 1 ಮಾರ್ಕ್ಸ್ ಇರುತ್ತೆ. ನೋಡಿ, ಮಾರ್ಕ್ಸ್ ಆಫ್ ಡಿವಿಷನ್ ನೋಡ್ಕೊಳ್ಳಿ, ಅವಾಗ ಅದರ ಆಧಾರದ ಮೇಲೆ ನಾವು ಮಾಡ್ತಾ ಹೋಗಬೇಕು, ಓಕೆನಾ. ಯಾರೆಲ್ಲ ಈ ವಿಡಿಯೋ ಎಲ್ಲ ನೋಡಿದ್ದೀರಾ ಎಲ್ಲ ನೀಟಾಗಿ ಬರ್ಕೊಳ್ಳಿ, ಮತ್ತು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you very much.